ಆ್ಯಂಡ್ ಇದು ನಮ್ಮ ಲಾಸ್ಟ್ ವಿಡಿಯೋ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ನಮ್ಮ ಹಳೆಯ ಕೋಟೆ, ನಮ್ಮ ಎಲ್ಲ ಸ್ಥಳೀಯರು ಹೇಗೆ ಆ ಕೋಟೆಯನ್ನು ಉರುಳಿಸಿದ್ರು ಮತ್ತು ಅಲ್ಲಿ ನಿಧಿಗಾಗಿ ಯಾವ ರೀತಿ ತೋಡಿದ್ದರು ಅಂತ ನೋಡಿದ್ದರು ಆಯಿತು. ಮತ್ತು ಅಲ್ಲೊಂದು ಹಾಲು ಮತ್ತು ಮೊಸರಿನ ಹೊಂಡನ್ನು ಕೂಡ ನೋಡ್ಕೊಂಬಂದಿದ್ವಿ. ಅದೇ ರೀತಿಯಾಗಿ ನಮ್ಮ ಮುಂದೆ ಒಂದು ಈಗ ಲಕ್ಷ್ಮೀ ದೇವಾಲಯವಿದೆ. ಆ ಲಕ್ಷ್ಮೀ ದೇವಾಲಯ ಬಗ್ಗೆ ಮತ್ತು ಒಂದು ಅಕ್ಕ ತಂಗಿ ಹಾರಿ ತಮ್ಮ ಪ್ರಾಣವನ್ನು ತ್ಯಜಿಸುವಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಆ್ಯಂಡ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬನ್ನಿ ನೋಡ್ಕೊಂಬರೋಣ.
एक फ्रंट बैक दोनों आम्ही कर ले कदर स्क्रीन से आगळ भी देखेंगे, पाछल भी देखेंगे.
ಹಾಗೆಯೇ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮುಂದೆ ನೀವು ಕಾಣ್ತಿರಬಹುದು, ಇಲ್ಲೊಂದು ಚಿಕ್ಕದೊಂದು ಕಂಬ ಮತ್ತು ಲಕ್ಷ್ಮೀ ಟೆಂಪಲ್ ಕಾಣ್ತಾ ಇದೆ. ಆ್ಯಂಡ್ ಇದರ ವಿಶೇಷತೆ ಮತ್ತು ಇದರ ಒಂದು ಡ್ರೋನ್ ಶಾಟ್ ನನ್ನ ಸಣ್ಣ ಯೂಟ್ಯೂಬ್ ಚಾನಲ್ನ ತೊಗೊಂಡಿರೋ ಡ್ರೋನ್ ಶಾಟ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು ನೀವು ಹೇಗಿದೆ ಅಂತ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ನಮ್ಮ ಇಲ್ಲಿರುವಂಥ ದರ್ಗಾ. ಈ ದರ್ಗಾನು ಒಂದು ವಿಡಿಯೋದಲ್ಲಿ ನೋಡಿ. ಈಗ ಡ್ರೋನ್ ಶಾಟ್ ನೋಡಿ. ಈಗ ನೀವು ನಮಗೆ ತಿಳಿಸ್ಬೇಕು ಡ್ರೋನ್ ಶಾಟ್ ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಟೆಂಪಲ್ ನೀವು ನೋಡ್ತಿರ್ಬೋದು, ಈ ಶಾರ್ಟ್ಸ್ ಕೂಡ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿನ ಇತಿಹಾಸ ಏನಪ್ಪ ಅಂದರೆ, ಇಲ್ಲಿನ ಇತಿಹಾಸ ಇಲ್ಲಿ ನಮ್ಮ ಸೈನ್ಯ, ನಮ್ಮ ರಾಜರು ಯುದ್ಧವನ್ನು ಆಡುವಾಗ ಹೋಗುವಾಗ ಇಲ್ಲಿನ ಲಕ್ಷ್ಮೀ ದೇವಾಲಯ ಇತ್ತು. ಈ ಲಕ್ಷ್ಮೀ ದೇವಾಲಯಕ್ಕೆ ಪೂಜೆ ಮತ್ತು ವರವನ್ನು ಪಡೆದು ಹೋಗ್ತಾ ಇದ್ರು ಅನ್ನುವ ಇಲ್ಲಿನ ಇತಿಹಾಸ ಇದೆ. ಆ್ಯಂಡ್ ನೀವು ನೋಡ್ಬೋದು, ತುಂಬಾ ಅದ್ಭುತವಾಗಿದೆ. ಆ್ಯಂಡ್ ಇಲ್ಲಿನ ಸ್ಥಳೀಯರು ಆ ಮೂರ್ತಿಯನ್ನು ಧ್ವಂಸಗೊಳಿಸಿ ಆ ಮೂರ್ತಿ ಎಲ್ಲಿ ಇದು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮೊದಲು ಇಲ್ಲಿ ಮೂರ್ತಿ ಇತ್ತು, ಈಗ ಆ ಮೂರ್ತಿ ಇರಲಿಲ್ಲ ಇಲ್ಲಿ ಒಳಗಡೆ. ಆ್ಯಂಡ್ ಇಲ್ಲಿಂದ ನಾವು ಹೊರಟಿವಿ ಮುಂದೆ ಕಾಣ್ತಾ ಇರುವಂತಹ ಅಕ್ಕ ತಂಗಿ ಗುಡ್ಡಕ್ಕೆ. ಅಕ್ಕ ತಂಗಿ ಗುಡ್ಡದ ವಿಶೇಷನೂ ನಾನು ಮುಂದೆ ಹೇಳ್ತೀನಿ ನಿಮಗೆ, ನೋಡ್ಬೋದು. ಇಲ್ಲಿ ನೋಡ್ಬೋದು ಅಕ್ಕ ತಂಗಿ ಹೊಂಡ ಅಂತೆ. ಅಕ್ಕ ತಂಗಿ ಹೊಂಡ ಕೇಳೋಣ.
ಈ ಹೊಂಡದ ವಿಶೇಷ ಮತ್ತು ಇಲ್ಲಿ ಹೇಗೆ ನೀರು ಬರುತ್ತೆ ಅಂದರೆ ನೀವು ಹಿಂದ್ಗಡೆ ನೋಡ್ಬೋದು. ಇಲ್ಲಿ ಮೇಲಿನ ಎಲ್ಲ ಗುಡ್ಡಗಳಿಂದ ಮಳೆ ನೀರು ತುಂಬಿ ಹರಿದು ಬಂದು ಈ ಅಕ್ಕನ ಹೊಂಡಕ್ಕೆ ಸೇರ್ತಾ ಇತ್ತು. ಇಲ್ಲಿಂದ ಫಿಲ್ಟರ್ ಆಗಿ ಮುಂದೆ ತಂಗಿ ಹೊಂಡಕ್ಕೆ ಸೇರ್ತಾ ಇತ್ತು.
ಎಗ್ರೆ ಭಾರತ.
ಹ್ಞೂ ಹಾಂ ಅಳ್ಳು ಬಾ. हाँ अच्छा आने के था कैसे
छुवे बलिया कौन काम खाया
ಅದಕ್ಕೆ ಕ್ಯಾಮ್ರಾ ಕಾಣೆ.
तिकड़ी
ಮತ್ತೆ.
ಅಂದಾಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂದೆ ಕಾಣ್ತಿರುವ ಈ ಅಕ್ಕ ತಂಗಿಯ ಈ ಹೊಂಡದವನ್ನು ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಅಥವಾ ಇಲ್ಲಿನ ಕಥೆ ಹೇಳುವ ಪ್ರಕಾರ ಇಲ್ಲಿ ಅಕ್ಕ ತಂಗಿಯರು ಇಬ್ಬರು ಈ ಹೊಂಡದಲ್ಲಿ ಬಿದ್ದು ತಮ್ಮ ಪ್ರಾಣವನ್ನು ತ್ಯಜಿಸಿದ್ದರು ಅಂತ ಇಲ್ಲಿನ ಕಥೆ ಇದೆ. ನೋಡ್ಬೋದು, ತುಂಬಾನೇ ಅದ್ಭುತವಾಗಿದೆ.
ಇದು ಈಗ ನೀವು ನಮ್ಮ ಕ್ಯಾಮ್ರಾದ ವ್ಯೂ ಆಗಿತ್ತು. ಈಗ ಮುಂದೆ ನೀವು ಒಂದು ಚಿಕ್ಕ ಡ್ರೋನ್ ವಿಡಿಯೋ ಕೂಡ ಇದೆ, ಅದನ್ನು ನಿಮಗೆ ಹಾಕ್ತೀನಿ ನೋಡಿ ಆ್ಯಂಡ್ ಇಷ್ಟ ಆಗ್ಬೋದು. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
Stay in the house. Lock the door.
ಈ ಡ್ರೋನ್ ಶಾಟ್ ಮತ್ತು ಈ ಶಾಟ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿನ ಈ ಗುಡಿಯನ್ನು ಯಾರು ಕಟ್ಟಿಸಿದಾರೆ ಅಂದರೆ ಇಲ್ಲೊಂದು ಭಕ್ತ ಕಟ್ಟಿಸಿದ ಎನ್ನುವ ಒಂದು ಕುರುವಾಗಿದ್ದು, ಇದನ್ನು ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಇಲ್ಲಿ ಬಂಡೆ ಮೇಲೆ ಕೆತ್ತಲಾಗಿದೆ ಮತ್ತು ಇದೇ ಗರುಡ ಕಂಬದ ಮೇಲೆ ಒಂದು ಭಕ್ತನು ನಮಸ್ಕರಿಸುವ ಒಂದು ಸ್ಟ್ಯಾಚು ಕೂಡ ಇದೆ. ಆ್ಯಂಡ್ ಇದು ಅಕ್ಕ ತಂಗಿ ಹೊಂಡ ಮತ್ತು ಇದು ಭಕ್ತ ಕಟ್ಟಿಸಿದ ಎನ್ನುವ ಕುರುಹು ಒಂದು ಸಾಕ್ಷಿ. ಮತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ.
हाँ
ನಿಮಗೆ ಹೇಗೆ ಅನ್ನಿಸ್ತು ಇವತ್ತಿನ ಈ ವಿಡಿಯೋ?
ಒಂದು ಕಳೆ ಪ್ಲೇಸ್ बोला
ಇದೇ ಥರ ನೆಕ್ಸ್ಟ್ ಒಂದು
जगह
ನಿಮಗೆ ನಾವು ತರ್ತಾ ಇದ್ದು ನಾಳೆ ಸಾಯಂಕಾಲ ಐದು ಗಂಟೆಗೆ. ಆ್ಯಂಡ್ ಈ ವಿಡಿಯೋ ಹೇಗೆ ಅನಿಸುತ್ತೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. And thank you so much for watching. ಮತ್ತು ಇದೇ ಥರ ನಮ್ಮ ಡ್ರೋನ್ ಶಾಟ್ ಹೇಗೆ ಅನಿಸ್ತು ಅಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ನಾವು ನೋಡ್ತಾ ಇರೋ ವಿಡಿಯೋನು ಯಾವುದಪ್ಪ ಅಂದರೆ ಒಂದು ಒಳ್ಳೆ ಬೆಟ್ಟದ ತುದಿಗೆ ಹೋಗುವಂಥ ದಾರಿ. ಅದು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾಳೆ ಸಾಯಂಕಾಲ ಬರುತ್ತೆ. ಈಗ ನಿಮಗೆ ಅದರ ಒಂದು ಚಿಕ್ಕ ಝಲಕ್ ತೋರಿಸ್ತೀನಿ, ನೋಡ್ಬೋದು ನೀವು.
ತೆಗ್ ತೆಗ್ ದೊಣ್ಣ ಬರ್ಕೊಬಿಟ್ಟಿದ್ದೆ.
ಅಂಬುದಣ್ಣ ಫೋನ್ ತಿಕೋಸು.